ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಒಂದು ಬಹಳ ಮುಖ್ಯವಾದ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀವಿ. ಸರಕು ಮತ್ತು ಸೇವಾ ತೆರಿಗೆ ಮಂಡಳಿ, ಅಂದ್ರೆ GST council. ನಮ್ಮತ್ರ ಇರೋ ಕೆಲವು ದಾಖಲೆಗಳನ್ನು ಇಟ್ಕೊಂಡು ಇದರ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ. ಹೇಗೆ ಕೆಲಸ ಮಾಡುತ್ತೆ, ಯಾರಿರ್ತಾರೆ, ಏನಿದರ ಕಥೆ ಅಂತ. ಶುರು ಮಾಡೋಣವೇ?
ಖಂಡಿತ. ಇದು ಕೇಳೋಕೇನೋ ಟ್ಯಾಕ್ಸ್ ಕಮಿಟಿ ಅನ್ಸುತ್ತೆ, ಆದ್ರೆ ಇದು ಅದಕ್ಕಿಂತ ಬಹಳ ದೊಡ್ಡದು. ನಮ್ಮ ಸಂವಿಧಾನದಲ್ಲೇ ಇದಕ್ಕೆ ಜಾಗ ಕೊಟ್ಟಿದ್ದಾರೆ.
ಹೌದಾ, ಸಂವಿಧಾನದಲ್ಲೇ? ಅಂದ್ರೆ ಇದನ್ನ ಯಾವುದೋ ಒಂದು ಕಾನೂನು ಮಾಡಿ ಶುರು ಮಾಡಿದ್ದಲ್ಲ.
ಇಲ್ವೇ ಇಲ್ಲ. 2016ರಲ್ಲಿ ಒಂದು ದೊಡ್ಡ ಬದಲಾವಣೆ ಆಯ್ತಲ್ವಾ, 101ನೇ ಸಂವಿಧಾನ ತಿದ್ದುಪಡಿ.
ಹ್ಮ್ ಹ್ಮ್ ನೆನ್ಪಿದೆ.
ಆ ತಿದ್ದುಪಡಿಯಲ್ಲಿ ಸಂವಿಧಾನಕ್ಕೆ ಒಂದು ಹೊಸ ವಿಧಿ, ಅಂದ್ರೆ ಆರ್ಟಿಕಲ್ 279A ಅಂತ ಸೇರ್ಸಿದ್ರು. ಅದೇ ವಿಧಿ ರಾಷ್ಟ್ರಪತಿಗಳಿಗೆ ಈ GST ಮಂಡಳಿನ ಸ್ಥಾಪನೆ ಮಾಡೋ ಅಧಿಕಾರ ಕೊಟ್ಟಿದ್ದು.
ಓ, ಹಾಗಾಗಿ ಇದಕ್ಕೆ ಸಾಂವಿಧಾನಿಕ ಸ್ಥಾನಮಾನ. ಇಂಟ್ರೆಸ್ಟಿಂಗ್. ಹಾಗಾದ್ರೆ ರಾಷ್ಟ್ರಪತಿಗಳು ಯಾವಾಗ ಇದನ್ನ ಸ್ಥಾಪನೆ ಮಾಡಿದ್ರು?
ತಿದ್ದುಪಡಿ ಆದ್ಮೇಲೆ ಜಾಸ್ತಿ ತಡ ಮಾಡ್ಲಿಲ್ಲ. ಸೆಪ್ಟೆಂಬರ್ 15, 2016 ಆವತ್ತು ರಾಷ್ಟ್ರಪತಿಗಳ ಆದೇಶ ಬಂತು, ಮಂಡಳಿ ರಚನೆ ಆಯ್ತು.
ಸರಿ, 2016 ಸೆಪ್ಟೆಂಬರ್.
ಓಕೆ.
ಇದರ ಹಿಂದಿನ ಉದ್ದೇಶ ಏನಾಗಿತ್ತು? ಯಾಕೆ ಬೇಕಿತ್ತು ಇಷ್ಟೊಂದು ಅಧಿಕಾರ ಇರುವ ಒಂದು ಸಂಸ್ಥೆ?
ನೋಡಿ, ಇದರ ವಿಷನ್ ಅಥವಾ ದೃಷ್ಟಿಕೋನ ಇದೆಯಲ್ಲ, ಅದು ಬಹಳ ಮುಖ್ಯವಾದದ್ದು. ಮೊದಲನೆಯದಾಗಿ ಭಾರತದಲ್ಲಿ ಸಹಕಾರಿ ಒಕ್ಕೂಟ ವ್ಯವಸ್ಥೆ, ಕೋಆಪರೇಟಿವ್ ಫೆಡರಲಿಸಂ ಅಂತ ಏನ್ ಕರೀತಿ, ಅದನ್ನ ಒಂದು ಉನ್ನತ ಮಟ್ಟಕ್ಕೆ ತಗೊಂಡು ಹೋಗೋದು.
ಸಹಕಾರಿ ಒಕ್ಕೂಟ ವ್ಯವಸ್ಥೆ.
ಎಸ್.
ಇದನ್ನ ನಾವು ಬಹಳ ಸಲ ಕೇಳ್ತೀವಿ. ಇಲ್ಲಿ ಈ ಮಂಡಳಿ ವಿಚಾರದಲ್ಲಿ ಇದರ ಅರ್ಥ ಏನು ಸ್ಪೆಸಿಫಿಕ್ ಆಗಿ?
ಹಾ, ಅಂದ್ರೆ ತೆರಿಗೆ ವಿಷಯಗಳಲ್ಲಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಅವರು ಸ್ಪರ್ಧಿಗಳ ಥರ ಅಲ್ಲ, ಒಂದೇ ತಂಡದ ಥರ, ಪಾರ್ಟ್ನರ್ಸ್ ಥರ ಕೆಲಸ ಮಾಡಬೇಕು, ಒಟ್ಟಿಗೆ ಕೂತು ಚರ್ಚೆ ಮಾಡಿ ನಿರ್ಧಾರ ತಗೋಬೇಕು ಅನ್ನೋದು.
ಅರ್ಥ ಆಯ್ತು. ಮುಂಚೆ ಇದ್ದ ಹಾಗೆ ಕೇಂದ್ರದ್ದು ಬೇರೆ ರಾಜ್ಯದ್ದು ಬೇರೆ ಅನ್ನೋ ಥರ ಅಲ್ಲವೇ, ಒಟ್ಟಿಗೆ ಸೇರಿ ರಾಷ್ಟ್ರೀಯ ಮಟ್ಟದಲ್ಲಿ ಯೋಚನೆ ಮಾಡೋದು.
ನಿಖರವಾಗಿ, ಅದು ಒಂದು ಮುಖ್ಯ ಉದ್ದೇಶ. ಇನ್ನೊಂದೇನು ಅಂದ್ರೆ, ಇಡೀ ದೇಶದಲ್ಲಿ ಒಂದು ಯೂನಿಫೈಡ್ ಮಾರ್ಕೆಟ್, ಅಂದ್ರೆ ಸರಕು ಸೇವೆಗಳು ಸುಲಭವಾಗಿ ಓಡಾಡುವ ಹಾಗೆ ಯಾವುದೇ ಅಡ್ಡಿ ಇಲ್ಲದೆ ಒಂದು ಸಮನ್ವಯಗೊಂಡ ರಾಷ್ಟ್ರೀಯ ಮಾರುಕಟ್ಟೆ ಸೃಷ್ಟಿ ಮಾಡೋದು.
ಓಕೆ, ಹಾರ್ಮೊನೈಸ್ಡ್ ನ್ಯಾಷನಲ್ ಮಾರ್ಕೆಟ್. ಅದಕ್ಕೆ ಈ ಮಂಡಳಿ ಒಂದು ಸಾಧನ.
ಹೌದು. ಅದಕ್ಕೆ ಸಹಾಯ ಮಾಡಕ್ಕೆ ಒಂದು ಒಳ್ಳೆ ಯೂಸರ್ ಫ್ರೆಂಡ್ಲಿ IT system ಕೂಡ ಇರಬೇಕು ಅಂತಲೂ ಒಂದು ಗುರಿ ಇತ್ತು.
ಸರಿ, ಸ್ಪಷ್ಟವಾಯಿತು. ಈಗ ಸ್ವಲ್ಪ ಇದರ ರಚನೆ, ಸ್ಟ್ರಕ್ಚರ್ ಬಗ್ಗೆ ನೋಡೋಣ. ನೀವು ಹೇಳಿದ್ರಿ ಇದು ಕೇಂದ್ರ ರಾಜ್ಯಗಳ ಜಂಟಿ ವೇದಿಕೆ ಅಂತ. ಹಾಗಾದ್ರೆ ಇದರಲ್ಲಿ ಯಾರೆಲ್ಲ ಇರ್ತಾರೆ? ಮೆಂಬರ್ಸ್ ಯಾರು?
ಇದು ಕೇಂದ್ರ ಮತ್ತು ಎಲ್ಲ ರಾಜ್ಯಗಳ ಪ್ರತಿನಿಧಿಗಳು ಸೇರಿರೋ ಒಂದು ಫೋರಂ. ಇದರಲ್ಲಿ ಮುಖ್ಯವಾಗಿ ಕೇಂದ್ರದ ಹಣಕಾಸು ಸಚಿವರು, ಅಂದ್ರೆ ಯೂನಿಯನ್ ಫಿನಾನ್ಸ್ ಮಿನಿಸ್ಟರ್, ಇವರು ಅದರ ಅಧ್ಯಕ್ಷರು, ಚೇರ್ಪರ್ಸನ್.
ಓಕೆ, ಫಿನಾನ್ಸ್ ಮಿನಿಸ್ಟರ್ ನೇತೃತ್ವ ವಹಿಸ್ತಾರೆ. ಆಯ್ತು.
ಆಮೇಲೆ ಕೇಂದ್ರದಲ್ಲೇ ರೆವೆನ್ಯೂ ಅಥವಾ ಫಿನಾನ್ಸ್ ಖಾತೆನ ನೋಡ್ಕೊಳ್ಳೋ ರಾಜ್ಯ ಸಚಿವರಿರ್ತಾರಲ್ಲ, ಯೂನಿಯನ್ ಮಿನಿಸ್ಟರ್ ಆಫ್ ಸ್ಟೇಟ್, ಅವರು ಕೂಡ ಸದಸ್ಯರು.
ಸರಿ, ಕೇಂದ್ರದಿಂದ ಇಬ್ರು ಆಯ್ತು. ಇನ್ನು ರಾಜ್ಯಗಳ ಕಡೆಯಿಂದ?
ಹಾ, ಅಲ್ಲಿ ಪ್ರತಿಯೊಂದು ರಾಜ್ಯ ಸರ್ಕಾರದಿಂದ ಒಬ್ಬೊಬ್ಬರು ಸಚಿವರನ್ನ ನಾಮಿನೇಟ್ ಮಾಡ್ತಾರೆ. ಸಾಮಾನ್ಯವಾಗಿ ಆಯಾ ರಾಜ್ಯದ ಫಿನಾನ್ಸ್ ಮಿನಿಸ್ಟರ್ ಅಥವಾ ಟ್ಯಾಕ್ಸ್ ಮಿನಿಸ್ಟರ್ ಇರ್ತಾರೆ.
ಅಂದ್ರೆ ಎಲ್ಲಾ ರಾಜ್ಯಗಳಿಗೂ ಪ್ರಾತಿನಿಧ್ಯ ಇದೆ. ಇದು ಮುಖ್ಯ ಅಲ್ವಾ, ರಾಜ್ಯಗಳ ಧ್ವನಿ ಕೇಳಿಸೋಕೆ?
ಖಂಡಿತ. ಇನ್ನೊಂದು ಸ್ವಾರಸ್ಯಕರವಾದ ವಿಷಯ ಅಂದ್ರೆ, ಈ ರಾಜ್ಯಗಳಿಂದ ಬಂದ ಸಚಿವರುಗಳಿದಾರಲ್ಲ, ಅವರು ತಮ್ಮಲ್ಲೇ ಒಬ್ಬರನ್ನ ಮಂಡಳಿಯ ಉಪಾಧ್ಯಕ್ಷನಾಗಿ, ಅಂದ್ರೆ ವೈಸ್ ಚೇರ್ಪರ್ಸನ್ ಆಗಿ ಆಯ್ಕೆ ಮಾಡ್ಕೋಬಹುದು.
ಓಹ್, ಹಾಗಂದ್ರೆ ಉಪಾಧ್ಯಕ್ಷ ಸ್ಥಾನ ರಾಜ್ಯಗಳಿಗೆ ಹೋಗೋ ಸಾಧ್ಯತೆ ಇದೆ. ಗುಡ್. ಇವರಲ್ಲದೆ ಬೇರೆ ಯಾರಾದರೂ ಅಧಿಕಾರಿಗಳಿರ್ತಾರಾ ಸಭೆಗಳಲ್ಲಿ?
ಇರ್ತಾರೆ. ಸಿಬಿಐಸಿ ಅಂತ ಇದೆಯಲ್ಲ, Central Board of Indirect Taxes and Customs.
ಹೌದು, ಪರೋಕ್ಷ ತೆರಿಗೆಗಳ ಬೋರ್ಡ್.
ಅದರ ಚೇರ್ಮನ್ ಅವರು ಸ್ಥಾಯಿ ಆಹ್ವಾನಿತ ಸದಸ್ಯರಾಗಿ, ಪರ್ಮನೆಂಟ್ ಇನ್ವೈಟಿ ಇರ್ತಾರೆ. ಅಂದ್ರೆ ಎಲ್ಲ ಮೀಟಿಂಗು ಬರ್ತಾರೆ, ಚರ್ಚೆಯಲ್ಲಿ ಭಾಗವಹಿಸ್ತಾರೆ.
ಆಹ್ವಾನಿತ ಸದಸ್ಯರು, ಅವರಿಗೆ ವೋಟ್ ಇರುತ್ತಾ?
ಇಲ್ಲ, ಅವರಿಗೆ ವೋಟಿಂಗ್ ರೈಟ್ಸ್ ಇರಲ್ಲ. ಅವರ ಅನುಭವ, ಸಲಹೆಗಳನ್ನ ಕೊಡಬಹುದು ಅಷ್ಟೇ.
ಸರಿ, ಗಮನಿಸಿದೆ. ಇನ್ನು ಇದರ ಅಡ್ಮಿನಿಸ್ಟ್ರೇಟಿವ್ ಕೆಲಸಗಳನ್ನ ಯಾರು ನೋಡ್ಕೋತಾರೆ? ಅಂದ್ರೆ ಸೆಕ್ರೆಟರಿ ಯಾರು?
ಕೇಂದ್ರ ಸರ್ಕಾರದ ರೆವೆನ್ಯೂ ಸೆಕ್ರೆಟರಿ ಇರ್ತಾರಲ್ಲ, ಅವರೇ ಮಂಡಳಿಯ ಪದನಿಮಿತ್ತ ಕಾರ್ಯದರ್ಶಿ, ಎಕ್ಸ್ ಒಫಿಷಿಯೋ ಸೆಕ್ರೆಟರಿ ಅಂತಾರಲ್ಲ ಹಾಗೆ.
ಓಕೆ. ಈ ರಚನೆ ನೋಡಿದ್ರೆ ಕೇಂದ್ರ ರಾಜ್ಯಗಳ ನಡುವೆ ಒಂದು ಬ್ಯಾಲೆನ್ಸ್ ತರೋ ಪ್ರಯತ್ನ ಅಂತ ಕಾಣಿಸುತ್ತೆ. ಆದರೆ ಇಷ್ಟೊಂದು ಜನ, ಬೇರೆ ಬೇರೆ ಹಿತಾಸಕ್ತಿಗಳು ಒಟ್ಟಿಗೆ ಸೇರಿ ನಿರ್ಧಾರ ಮಾಡೋದು ಹೇಗೆ? What's the process?
ಪ್ರಕ್ರಿಯೆನೂ ಸಂವಿಧಾನದಲ್ಲೇ ಹೇಳಿದ್ದಾರೆ. ಮೊದ್ಲು ಯಾವುದೇ ಸಭೆ ನಡಿಬೇಕು ಅಂದ್ರೆ ಕನಿಷ್ಠ ಅರ್ಧದಷ್ಟು ಜನ, ಅಂದ್ರೆ 50% ಮೆಂಬರ್ಸ್ ಹಾಜರಿರ್ಬೇಕು. ಅದನ್ನ ಕೋರಂ ಅಂತ ಕರೀತಾರೆ.
ಕೋರಂ 50%. ಸರಿ, ಕೋರಂ ಇದ್ರೆ ನಿರ್ಧಾರ ಹೇಗೆ ಪಾಸ್ ಆಗುತ್ತೆ? ಸಿಂಪಲ್ ಮೆಜಾರಿಟಿನ? 51% ವೋಟ್ ಬಂದ್ರೆ ಸಾಕ?
ಇಲ್ಲ ಇಲ್ಲ, ಅಲ್ಲೇ ಇರೋದು GST ಕೌನ್ಸಿಲ್ನ ವಿಶೇಷತೆ. ಇಲ್ಲಿ ಸಾಮಾನ್ಯ ಬಹುಮತ ಅಲ್ಲ, ಇಲ್ಲಿ ಭಾರಿತ ಮತಗಳ, ವೇಟೆಡ್ ವೋಟ್ಸ್ನ ಆಧಾರದ ಮೇಲೆ ನಿರ್ಧಾರ ಆಗತ್ತೆ.
ಭಾರಿತ ಮತಗಳು, ವೇಟೆಡ್ ವೋಟ್ಸ್, ಅದು ಹೇಗೆ? ಅಂದ್ರೆ ಎಲ್ಲರ ವೋಟಿಗೂ ಒಂದೇ ವ್ಯಾಲ್ಯೂ ಇರಲ್ವಾ? ಎಕ್ಸ್ಪ್ಲೇನ್ ಮಾಡಿ, ಇದು ಇಂಟ್ರೆಸ್ಟಿಂಗ್ ಆಗಿದೆ.
ಹೌದು, ಇದು ಬಹಳ ಮುಖ್ಯ. ಎಲ್ಲರ ಮತಕ್ಕೂ ಒಂದೇ ತೂಕ ಇಲ್ಲ. ಸಂವಿಧಾನ ಏನ್ ಹೇಳುತ್ತೆ ಅಂದ್ರೆ, ಕೇಂದ್ರ ಸರ್ಕಾರದ ಎಲ್ಲಾ ವೋಟುಗಳ ಒಟ್ಟು ಮೌಲ್ಯ ಸಭೆಯಲ್ಲಿರೋ ಒಟ್ಟು ವೋಟುಗಳ 1/3 ಭಾಗ.
ಓಕೆ, ಕೇಂದ್ರಕ್ಕೆ 1/3 ವೇಟೇಜ್.
ಇನ್ನು ಎಲ್ಲಾ ರಾಜ್ಯ ಸರ್ಕಾರಗಳ ವೋಟುಗಳನ್ನ ಒಟ್ಟಿಗೆ ಸೇರಿಸಿದ್ರೆ ಅದರ ಒಟ್ಟು ಮೌಲ್ಯ ಸಭೆಯಲ್ಲಿರೋ ಒಟ್ಟು ವೋಟುಗಳ 2/3.
ವಾಟ್? ಎಲ್ಲ ರಾಜ್ಯಗಳಿಗೆ ಸೇರಿ 2/3? ಅಂದ್ರೆ ಕೇಂದ್ರಕ್ಕಿಂತ ಡಬಲ್ ವೇಟೇಜ್ ರಾಜ್ಯಗಳಿಗೆ.
ಇದು ಎಕ್ಸ್ಟ್ರಾಡಿನರಿ ಅಲ್ವಾ?
ಹೌದು, ಇದು ಸುಮ್ಮನೆ ನಂಬರ್ ಅಲ್ಲ. ಇದು ನಮ್ಮ ಒಕ್ಕೂಟ ವ್ಯವಸ್ಥೆಗೆ ಒಂದು ದೊಡ್ಡ ಶಕ್ತಿ ಕೊಡುತ್ತೆ. ಇದರ ಅರ್ಥ ಏನ್ ಗೊತ್ತಾ? ಯಾವುದೇ ಮುಖ್ಯ ನಿರ್ಧಾರ ತಗೊಳ್ಳೋಕೆ ಕನಿಷ್ಠ ಮುಕ್ಕಾಲು ಭಾಗ, ಅಂದ್ರೆ 75% ಭಾರಿತ ಮತಗಳು ಬೇಕು.
75%, ಓಕೆ.
ಹಾಗಾಗಿ ಬರೀ ಕೇಂದ್ರ ಸರ್ಕಾರ ಅಷ್ಟೇ ಮನ್ಸು ಮಾಡಿದ್ರೆ ನಿರ್ಧಾರ ತಗೊಳ್ಳೋಕಾಗಲ್ಲ. ಯಾಕಂದ್ರೆ ಅವರ ಹತ್ರ ಇರೋದು 33.33% ಮಾತ್ರ. ಹಾಗೆ ಬರೀ ರಾಜ್ಯಗಳು ಮಾತ್ರ ಒಪ್ಪಿದ್ರೂ ಆಗಲ್ಲ. 75% ತಲುಪೋಕೆ ಕೇಂದ್ರ ಮತ್ತು ಬಹುತೇಕ ರಾಜ್ಯಗಳ ಒಪ್ಪಿಗೆ ಬೇಕೇ ಬೇಕು.
ವಾವ್, ಇದು ನಿಜವಾಗ್ಲೂ ಸಹಕಾರಿ ಒಕ್ಕೂಟ ವ್ಯವಸ್ಥೆನ ಬರೀ ಮಾತಲ್ಲಿ ಅಲ್ಲದೆ ಕಾರ್ಯರೂಪಕ್ಕೆ ತರುವ ಒಂದು ಡಿಸೈನ್ ಅಂತ ಕಾಣಿಸ್ತಿದೆ. ಆದರೆ ಈ 75% ಟಾರ್ಗೆಟು ಮತ್ತೆ ರಾಜ್ಯಗಳಿಗಿರೋ 23 ಶಕ್ತಿ, ಇದರಿಂದ ನಿರ್ಧಾರ ತಗೊಳ್ಳೋದು ಕಷ್ಟ ಆಗಲ್ವಾ? ಕನ್ಸೆನ್ಸಸ್ ಕಟ್ಟೋದು ದೊಡ್ಡ ಚಾಲೆಂಜ್ ಅಲ್ವಾ?
ಖಂಡಿತ ಚಾಲೆಂಜು. ಒಮ್ಮತ ಮೂಡಿಸೋಕೆ ಹೆಚ್ಚು ಚರ್ಚೆ, ಮಾತುಕತೆ, ಹೊಂದಾಣಿಕೆ ಎಲ್ಲ ಬೇಕಾಗತ್ತೆ. ಕೆಲವೊಮ್ಮೆ ಸ್ವಲ್ಪ ನಿಧಾನ ಕೂಡ ಆಗಬಹುದು. ಆದ್ರೆ ಇದೇ ಈ ವ್ಯವಸ್ಥೆಯ ಶಕ್ತಿನೂ ಹೌದು. ಯಾರೂ ಕೂಡ ಏಕಪಕ್ಷೀಯವಾಗಿ ಏನನ್ನೂ ಹೇರಕ್ಕಾಗಲ್ಲ. ಎಲ್ಲರನ್ನೂ ಜೊತೆಗೆ ಕರ್ಕೊಂಡು ಹೋಗ್ಬೇಕು. ಲಾಂಗ್ ರನ್ನಲ್ಲಿ ಇದು ಒಳ್ಳೇದು ಅನ್ನೋದು ಇದರ ಹಿಂದಿನ ಆಶಯ.
ಸರಿ, ಅರ್ಥ ಆಯ್ತು. ಕಾಂಪ್ಲೆಕ್ಸ್ ಆದ್ರೂ ಒಂದು ಲಾಜಿಕ್ ಇದೆ. ಈಗ ಇನ್ನೊಂದು ಪ್ರಶ್ನೆ. ಒಂದು ವೇಳೆ ಈ ಮಂಡಳಿ ರಚನೆಯಲ್ಲಿ ಯಾವುದೋ ಸೀಟ್ ಖಾಲಿ ಇದ್ರೆ, ಅಥವಾ ಯಾರೋ ಸದಸ್ಯರ ಅಪಾಯಿಂಟ್ಮೆಂಟಲ್ಲಿ ಏನೋ ತೊಂದರೆ ಇದ್ರೆ, ಅಥವಾ ಪ್ರೊಸೀಜರಲ್ಲಿ ಏನೋ ಸಣ್ಣ ತಪ್ಪು ನಡೆದ್ರೆ, ಆಗ ಮಂಡಳಿ ತಗೊಂಡ ನಿರ್ಧಾರಗಳು ಇನ್ವ್ಯಾಲಿಡ್ ಆಗುತ್ತಾ?
ಇಲ್ಲ, ಅದರ ಬಗ್ಗೆನೂ ಸಂವಿಧಾನದಲ್ಲೇ ಸ್ಪಷ್ಟವಾಗಿ ಹೇಳಿದ್ದಾರೆ. ಆರ್ಟಿಕಲ್ 279A ಪ್ರಕಾರ ಕೆಲವು ಕಾರಣಗಳಿಗೆ ಮಂಡಳಿಯ ನಿರ್ಧಾರಗಳು ಅಮಾನ್ಯ ಆಗಲ್ಲ. ಯಾವ್ಯಾವ ಕಾರಣ ಅಂದ್ರೆ, ಮಂಡಳಿಯಲ್ಲಿ ಯಾವ್ದಾದ್ರೂ ವೇಕೆನ್ಸಿ ಇದ್ರೆ, ಅಥವಾ ರಚನೆಯಲ್ಲೇನಾದ್ರೂ ಡಿಫೆಕ್ಟ್ ಇದ್ರೆ, ಅಥವಾ ಯಾರಾದ್ರೂ ಸದಸ್ಯರ ನೇಮಕಾತಿಯಲ್ಲಿ ಡಿಫೆಕ್ಟ್ ಇದ್ರೆ, ಅಥವಾ ಪ್ರೊಸೀಜರಲ್ಲಿ ಏನಾದ್ರೂ ಸಣ್ಣ ಪುಟ್ಟ ತಪ್ಪುಗಳಾಗಿದ್ರೆ. ಆದ್ರೆ ಆ ತಪ್ಪು ವಿಷಯದ ಮೆರಿಟ್ಸ್ ಮೇಲೆ, ಅಂದ್ರೆ ನಿರ್ಧಾರದ ಗುಣಮಟ್ಟದ ಮೇಲೆ ಪರಿಣಾಮ ಬೀರಬಾರ್ದು.
ಅಂದ್ರೆ ಸಣ್ಣ ಟೆಕ್ನಿಕಲ್ ತಪ್ಪುಗಳಿಂದ ದೊಡ್ಡ ನಿರ್ಧಾರಗಳು ನಿಂತು ಹೋಗಬಾರ್ದು ಅಂತ ಪ್ರಾಕ್ಟಿಕಲ್ ಅಪ್ರೋಚ್.
ಹೌದು, ಅದೇ ಉದ್ದೇಶ. ರಾಷ್ಟ್ರೀಯ ಪ್ರಾಮುಖ್ಯತೆ ಇರೋ ವಿಷಯಗಳಲ್ಲಿ ಸಣ್ಣ ಪುಟ್ಟ ಪ್ರೊಸೀಜರ್ ಇಶ್ಯೂಸಿಂದ ತೊಂದರೆ ಆಗ್ಬಾರ್ದು.
ಅರ್ಥ ಆಯ್ತು. ಸರಿ, ಈಗ ಅತಿ ಮುಖ್ಯವಾದ ಭಾಗಕ್ಕೆ ಬರೋಣ. ಮಂಡಳಿಯ ಕೆಲಸಗಳೇನು? Functions and recommendations. ಏನ್ ಮಾಡುತ್ತೆ ಈ ಕೌನ್ಸಿಲ್? ಇದರ ಅಧಿಕಾರ ಎಲ್ಲೆಲ್ಲಿ ಚಾಚಿದೆ?
ಇದರದ್ದು ಬಹಳ ದೊಡ್ಡ ಕಾರ್ಯಕ್ಷೇತ್ರ. GSTಗೆ ಸಂಬಂಧಪಟ್ಟ ಹಾಗೆ ಬಹುತೇಕ ಎಲ್ಲಾ ವಿಷಯಗಳ ಬಗ್ಗೆ ಕೇಂದ್ರ ಮತ್ತು ರಾಜ್ಯಗಳಿಗೆ ಶಿಫಾರಸು ಮಾಡೋದೇ ಇದರ ಮುಖ್ಯ ಕೆಲಸ.
ಯಾವ ತರಹದ ಶಿಫಾರಸುಗಳು? ಸ್ವಲ್ಪ ಉದಾಹರಣೆ ಕೊಡಿ.
ಹಾ, ಖಂಡಿತ. ಮುಖ್ಯವಾಗಿ ಯಾವ ಹಳೆ ತೆರಿಗೆಗಳನ್ನ, VAT, central excise, service tax ಇತ್ಯಾದಿ, GST ಒಳಗೆ ತರಬೇಕು, ಸಬ್ಸ್ಯೂಮ್ ಮಾಡಬೇಕು, ಯಾವ ಸರಕು ಸೇವೆಗಳಿಗೆ GST ಹಾಕಬೇಕು, ಯಾವುದಕ್ಕೆ ವಿನಾಯಿತಿ ಕೊಡಬೇಕು.
ಓಕೆ, ಏನು ತೆರಿಗೆಗೊಳಪಡುತ್ತೆ, ಏನು ಇಲ್ಲ ಅಂತ ಹೇಳೋದು.
ಹೌದು. ಆಮೇಲೆ GST ದರಗಳು, ರೇಟ್ಸ್, 5%, 12%, 18%, 28% ಅಂತಿದೆಯಲ್ಲ, ಅದನ್ನ ಫಿಕ್ಸ್ ಮಾಡೋದು.
ಬೇಕಾದ್ರೆ ಫ್ಲೋರ್ ರೇಟ್ಸ್ ಅಂದ್ರೆ ಕನಿಷ್ಠ ದರಗಳನ್ನು ಸೂಚಿಸಬಹುದು.
ಟ್ಯಾಕ್ಸ್ ರೇಟ್ಸ್ ನಿರ್ಧಾರ ಮಾಡೋದು ದೊಡ್ಡ ಕೆಲಸ.
ಹೌದು. ಮತ್ತೆ ಏನಾದ್ರೂ ನ್ಯಾಚುರಲ್ ಕೆಲಾಮಿಟಿ ಅಂದ್ರೆ ಪ್ರಕೃತಿ ವಿಕೋಪ ಆದಾಗ ಸ್ವಲ್ಪ ಸಮಯಕ್ಕೆ ಅಂತ ಹೆಚ್ಚುವರಿ ಸಂಪನ್ಮೂಲ ಬೇಕಾದ್ರೆ ಅದಕ್ಕೆ ಅಂತ ಸ್ಪೆಷಲ್ ರೇಟ್ಸ್ ಹಾಕೋದ್ರ ಬಗ್ಗೆನೂ ಶಿಫಾರಸ್ ಮಾಡ್ಬೋದು.
ಓ, ವಿಶೇಷ ಸಂದರ್ಭಗಳಿಗೂ ಅವಕಾಶ ಇದೆ.
ಇದೆ. ಆಮೇಲೆ ಅಂತಾರಾಜ್ಯ ವ್ಯಾಪಾರ ಅಂದ್ರೆ ಇಂಟರ್ಸ್ಟೇಟ್ ಸಪ್ಲೈ ಮೇಲೆ IGST ಹಾಕ್ತಾರಲ್ಲ, ಆ IGSTನ ಕೇಂದ್ರ ಮತ್ತು ರಾಜ್ಯಗಳ ಮಧ್ಯೆ ಹೇಗೆ ಹಂಚ್ಕೋಬೇಕು, ಅಪೋರ್ಷನ್ಮೆಂಟ್ ಅನ್ನೋ ಪ್ರಿನ್ಸಿಪಲ್ಸ್ನ ಹೇಳೋದು.
ಹ್ಮ್ ಹ್ಮ್
ಪ್ಲೇಸ್ ಆಫ್ ಸಪ್ಲೈ ರೂಲ್ಸ್ ಅಂದ್ರೆ ಒಂದು ವ್ಯವಹಾರ ಎಲ್ಲಿ ನಡೀತು ಅಂತ ನಿರ್ಧಾರ ಮಾಡೋ ನಿಯಮಗಳನ್ನ ರೂಪಿಸೋದು. ಇದು ಬಹಳ ಟೆಕ್ನಿಕಲ್ ಆದ್ರೆ ತುಂಬಾ ಮುಖ್ಯ.
ಹೌದು, ಅದರ ಮೇಲೇನೆ CGST, SGSTನಾ ಅಥವಾ IGSTನಾ ಅಂತ ಗೊತ್ತಾಗೋದು.
ಕರೆಕ್ಟ್. ಮತ್ತೆ ಸಣ್ಣ ವ್ಯಾಪಾರಿಗಳಿಗೆ GSTಯಿಂದ ವಿನಾಯಿತಿ ಕೊಡೋಕೆ ಟರ್ನ್ ಓವರ್ ಲಿಮಿಟ್ ಎಷ್ಟಿರ್ಬೇಕು, ಥ್ರೆಶೋಲ್ಡ್ ಲಿಮಿಟ್ ಅಂತ ಫಿಕ್ಸ್ ಮಾಡೋದು. ಮಾಡೆಲ್ GST loss, ತೆರಿಗೆ ಹಾಕೋ ಪ್ರಿನ್ಸಿಪಲ್ಸ್, ಮತ್ತೆ ಕೆಲವು ವಿಶೇಷ ರಾಜ್ಯಗಳಿಗೆ, ಈಶಾನ್ಯ ರಾಜ್ಯಗಳು, ಗುಡ್ಡಗಾಡು ರಾಜ್ಯಗಳು, ಸ್ಪೆಷಲ್ ಪ್ರೊವಿಷನ್ಸ್, ಹೀಗೆ ದೊಡ್ಡ ಲಿಸ್ಟ್ ಇದೆ.
ಬಾಪ್ರೇ, ಇದು ನಿಜಕ್ಕೂ ಬಹಳ ವಿಸ್ತಾರವಾದ ಪಟ್ಟಿ. GSTಗೆ ಸಂಬಂಧಪಟ್ಟ A to Z ಎಲ್ಲ ಇದರ ಅಂಡರಲ್ಲೇ ಬರುತ್ತೆ ಅನ್ನೋ ಹಾಗೆ ಇದೆ. ಇವಿಷ್ಟೇನಾ ಅಥವಾ ಬೇರೇನಾದ್ರೂ ದೊಡ್ಡ ಜವಾಬ್ದಾರಿಗಳಿವೆಯಾ?
ಇವು ಮುಖ್ಯ ಶಿಫಾರಸುಗಳು. ಇದಲ್ಲದೆ ಇನ್ನು ಒಂದು ಮೂರು ಬಹಳ ಕ್ರಿಟಿಕಲ್ ಆದ ಜವಾಬ್ದಾರಿಗಳಿವೆ.
ಯಾವುವು ಅವು?
ಒಂದು, ಪೆಟ್ರೋಲಿಯಂ ಉತ್ಪನ್ನಗಳು ಅಂದ್ರೆ ಕಚ್ಚಾ ತೈಲ, ಡೀಸೆಲ್, ಪೆಟ್ರೋಲ್, ನ್ಯಾಚುರಲ್ ಗ್ಯಾಸ್ ಮತ್ತೆ ATF ವಿಮಾನದ ಇಂಧನ. ಇವು ಐದು ಸದ್ಯಕ್ಕೆ GSTಯಿಂದ ಹೊರಗಿವೆ ಅಲ್ವಾ?
ಹೌದು, ಅವುಗಳಿಗೆ ಹಳೆ ಸಿಸ್ಟಮಲ್ಲೇ ಟ್ಯಾಕ್ಸ್ ಹಾಕ್ತಿದ್ದಾರೆ.
ಇವುಗಳ ಮೇಲೆ ಯಾವಾಗಿಂದ GST ಹಾಕೋಕ್ ಶುರು ಮಾಡಬೇಕು ಅಂತ ದಿನಾಂಕವನ್ನ ರೆಕಮೆಂಡ್ ಮಾಡೋ ಜವಾಬ್ದಾರಿ ಮಂಡಳಿಯದ್ದೇ. ಆದ್ರೆ ಈ ಶಿಫಾರಸು ಇನ್ನೂ ಬಂದಿಲ್ಲ. ಇದು ಬಂದ್ರೆ ದೊಡ್ಡ ಬದಲಾವಣೆ ಆಗತ್ತೆ.
ಓ, ಪೆಟ್ರೋಲ್ ಡೀಸೆಲ್ GSTಗೆ ಬರೋ ಡೇಟ್ ಕೂಡ ಇವರೇ ಹೇಳಬೇಕು. ಓಕೆ, ಎರಡನೆಯದು?
ಎರಡನೇದು, GST ವಿಚಾರದಲ್ಲಿ ಕೇಂದ್ರ ರಾಜ್ಯಗಳ ಮಧ್ಯೆ ಅಥವಾ ರಾಜ್ಯ ರಾಜ್ಯಗಳ ಮಧ್ಯೆ ಏನಾದ್ರೂ ವಿವಾದ ಅಂದ್ರೆ ಡಿಸ್ಪ್ಯೂಟ್ ಉಂಟಾದ್ರೆ ಅದನ್ನ ಬಗೆಹರಿಸೋಕೆ ಒಂದು ಮೆಕ್ಯಾನಿಸಂ, ಒಂದು ವ್ಯವಸ್ಥೆ ಹೇಗಿರಬೇಕು ಅಂತ ಶಿಫಾರಸ್ ಮಾಡೋದು.
ಅಂದ್ರೆ ಡಿಸ್ಪ್ಯೂಟ್ ರೆಸಲ್ಯೂಷನ್ ಮೆಕ್ಯಾನಿಸಮ್ ಬಗ್ಗೆನೂ ಇವರೇ ಸಜೆಸ್ಟ್ ಮಾಡಬೇಕು. ಇದು ಕೂಡ ಬಹಳ ಮುಖ್ಯ.
ಹೌದು. ಇನ್ನು ಮೂರನೆಯದು, ಇದು ಹಿಸ್ಟಾರಿಕಲ್ ಸಿಗ್ನಿಫಿಕೆನ್ಸ್ ಇದ್ದಿದ್ದು. GST ಜಾರಿಗೆ ತಂದಾಗ ರಾಜ್ಯಗಳಿಗೆ ರೆವೆನ್ಯೂ ಲಾಸ್ ಆಗುತ್ತೆ ಅಂತ ಭಯ ಇತ್ತಲ್ವಾ?
ಹೌದು, ಬಹಳ ದೊಡ್ಡ ಚರ್ಚೆ ಆಗಿತ್ತು ಅದ್ರ ಬಗ್ಗೆ.
ಅದಕ್ಕೆ ಮಂಡಳಿಯು ಮೊದಲ 5 ವರ್ಷಗಳ ಕಾಲ ರಾಜ್ಯಗಳಿಗಾಗೋ ರೆವೆನ್ಯೂ ಲಾಸ್ ಅನ್ನ ಕೇಂದ್ರ ಸರ್ಕಾರ ಪೂರ್ತಿ ಕಾಂಪೆನ್ಸೇಟ್ ಮಾಡಬೇಕು, ಅಂದ್ರೆ ಪರಿಹಾರ ಕೊಡ್ಬೇಕು ಅಂತ ಶಿಫಾರಸ್ ಮಾಡ್ತು.
ಆ 5 ವರ್ಷದ ಕಾಂಪೆನ್ಸೇಷನ್ ಕೂಡ ಮಂಡಳಿಯ ರೆಕಮೆಂಡೇಶನ್ ಮೇಲೆ ಬಂದಿದ್ದ.
ಹೌದು, ಅದರ ಆಧಾರದ ಮೇಲೆಯೇ ಸಂಸತ್ತು GST Compensation to States Act 2017 ಅಂತ ಕಾನೂನ್ ಮಾಡಿದ್ದು. ಆ 5 ವರ್ಷದ ಅವಧಿ ಅದು ಜೂನ್ 2022ಗೆ ಮುಗೀತು.
ಓ, ಆ ಪರಿಹಾರದ ವ್ಯವಸ್ಥೆ ಈಗ ಇಲ್ಲ. ಇದು ಈಗಿನ ಪರಿಸ್ಥಿತಿಗೆ ರೆಲೆವೆಂಟ್ ಆಗತ್ತೆ ಅಲ್ವಾ?
ಖಂಡಿತ, ಇದು ಈಗಿನ ಚರ್ಚೆಗಳ ಕೇಂದ್ರಬಿಂದುಗಳಲ್ಲೊಂದು.
ಹಾಗಾದ್ರೆ ಒಟ್ಟಿನಲ್ಲಿ ನೋಡಿದ್ರೆ GST council ಅನ್ನೋದು ಭಾರತದ ಪರೋಕ್ಷ ತೆರಿಗೆ ವ್ಯವಸ್ಥೆಯ ಬೆನ್ನೆಲುಬು ಅಲ್ವಾ? ಇದು ಬರೀ ಟ್ಯಾಕ್ಸ್ ರೇಟ್ಸ್ ಫಿಕ್ಸ್ ಮಾಡೋ ಕಮಿಟಿ ಅಲ್ಲ. ಇದು ನಮ್ಮ ಒಕ್ಕೂಟ ವ್ಯವಸ್ಥೆಯಲ್ಲಿ ಕೇಂದ್ರ ರಾಜ್ಯ ಸಂಬಂಧಗಳನ್ನ ನ್ಯಾವಿಗೇಟ್ ಮಾಡೋ ಒಂದು ಪ್ರಮುಖ ವೇದಿಕೆ.
ಆಬ್ಸಲ್ಯೂಟ್ಲಿ, ನೀವು ಹೇಳಿದ್ದು 100ಕ್ಕೆ 100 ಸರಿ. ಇದರ ಯುನೀಕ್ ಸ್ಟ್ರಕ್ಚರ್, ವಿಶೇಷವಾಗಿ ಆ ವೇಟೆಡ್ ವೋಟಿಂಗ್ ಇದೆಯಲ್ಲ, ಅದು ನಮ್ಮ ಫಿಸ್ಕಲ್ ಫೆಡರಲಿಸಂಗೆ ಒಂದು ಹೊಸ ಆಯಾಮ ಕೊಟ್ಟಿದೆ.
ಆದ್ರೆ ಈಗ ನೀವು ಹೇಳದ ಹಾಗೆ ಆ 5 ವರ್ಷದ ಪರಿಹಾರದ ಅವಧಿ ಮುಗಿದಿದೆ. ಇದು ಈಗ ಕೌನ್ಸಿಲ್ನ ಒಳಗಿನ ಡೈನಾಮಿಕ್ಸ್ ಮೇಲೆ, ಕೇಂದ್ರ ರಾಜ್ಯ ಸಂಬಂಧಗಳ ಮೇಲೆ ಹೇಗೆ ಪರಿಣಾಮ ಬೀರ್ಬೋದು? ಆ ಸಹಕಾರಿ ಒಕ್ಕೂಟ ವ್ಯವಸ್ಥೆ ಅನ್ನೋ ಐಡಿಯಾಗೆ ಏನಾದರೂ ಚಾಲೆಂಜ್ ಇದೆಯಾ?
ಇದು ಈಗ ಎಲ್ಲರೂ ಕೇಳ್ತಿರೋ ಮಿಲಿಯನ್ ಡಾಲರ್ ಪ್ರಶ್ನೆ. ಆ ಪರಿಹಾರ ಅನ್ನೋದು ರಾಜ್ಯಗಳಿಗೆ ಒಂದು ರೀತಿ ಫೈನಾನ್ಷಿಯಲ್ ಸೇಫ್ಟಿ ನೆಟ್ ಆಗಿತ್ತು. ಈಗದು ಇಲ್ಲ. ಹಾಗಾಗಿ ರಾಜ್ಯಗಳು ತಮ್ಮ ರೆವಿನ್ಯೂ ಬಗ್ಗೆ, ಆದಾಯದ ಬಗ್ಗೆ ಸಹಜವಾಗಿಯೇ ಹೆಚ್ಚು ಕಾಳಜಿ ವಹಿಸುತ್ತವೆ.
ಹೌದು.
ಇದು ಮಂಡಳಿಯ ಒಳಗಿನ ಚರ್ಚೆಗಳನ್ನ ಬದಲಾಯಿಸಬಹುದು. ಟ್ಯಾಕ್ಸ್ ರೇಟ್ಸ್ ಜಾಸ್ತಿ ಮಾಡಿ ಅನ್ನೋ ಒತ್ತಡ ಬರಬಹುದು. IGST ಹಂಚಿಕೆ ಫಾರ್ಮುಲಾ ಬದಲಾಯಿಸಿ ಅನ್ನೋ ಬೇಡಿಕೆಗಳು ಬರಬಹುದು. ಸಹಕಾರ ಅನ್ನೋದಕ್ಕಿಂತ ಸ್ವಲ್ಪ ಹಗ್ಗಜಗ್ಗಾಟ ಜಾಸ್ತಿ ಆಗೋ ಸಾಧ್ಯತೆ ಇದೆಯಾ ಅನ್ನೋ ಆತಂಕ ಕೆಲವರಿಗಿದೆ.
ಅಂದ್ರೆ ಮುಂಚೆ ಇದ್ದ ಒಮ್ಮತದ ವಾತಾವರಣಕ್ಕೆ ಸ್ವಲ್ಪ ಧಕ್ಕೆ ಬರಬಹುದಾ?
ಬರಬಹುದು. ಅಥವಾ ಇದನ್ನ ಒಂದು ಅವಕಾಶ ಅಂತ ನೋಡಿ ರಾಜ್ಯಗಳು ಬೇರೆ ರೀತಿಯ ಆದಾಯ ಮೂಲಗಳ ಬಗ್ಗೆ ಅಥವಾ ಖರ್ಚು ಕಡಿಮೆ ಮಾಡೋ ಬಗ್ಗೆ ಯೋಚಿಸಬಹುದು. ಕೌನ್ಸಿಲ್ ಕೂಡ ಹೊಸ ಸವಾಲುಗಳಿಗೆ ಹೊಸ ಪರಿಹಾರ ಕಂಡಿಡಿಬೇಕಾಗುತ್ತೆ.
ಸರಿ. ಅಂದ್ರೆ ಮಂಡಳಿಯ ನಿಜವಾದ ಪರೀಕ್ಷೆ ಈಗ ಶುರುವಾಗಿದೆ ಅಂತ ಹೇಳಬಹುದಾ? ಪರಿಹಾರ ಇಲ್ಲದ ಈ ಹೊಸ ಪರಿಸ್ಥಿತಿಯಲ್ಲಿ ಕೇಂದ್ರ ರಾಜ್ಯಗಳು ಹೇಗೆ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ತಾರೆ ಅನ್ನೋದ್ರ ಮೇಲೆ ಇದರ ಭವಿಷ್ಯ ನಿಂತಿದೆ.
ಖಚಿತವಾಗಿಯೂ. ಆ ಸಹಕಾರಿ ಮನೋಭಾವ ಮುಂದುವರಿಯುತ್ತಾ ಅಥವಾ ಹಣಕಾಸಿನ ಒತ್ತಡಗಳು ಸಂಬಂಧಗಳನ್ನ ಹಾಳು ಮಾಡುತ್ತಾ ಅನ್ನೋದನ್ನ ನಾವು ಕಾದು ನೋಡಬೇಕು. ಇದು ಮಂಡಳಿಯ ಎಫೆಕ್ಟಿವ್ನೆಸ್ನ ಮುಂದಿನ ದಿನಗಳಲ್ಲಿ ನಿರ್ಧರಿಸುತ್ತೆ.
ಖಂಡಿತ ಗಮನಿಸಬೇಕಾದ ವಿಷಯ. ಸರಿ, ಇವತ್ತು ನಾವು GST ಮಂಡಳಿಯ ಬಗ್ಗೆ ಸಾಕಷ್ಟು ಚರ್ಚೆ ಮಾಡಿದ್ವಿ. ಅದರ ಸಾಂವಿಧಾನಿಕ ಹಿನ್ನೆಲೆ, ಅದರ ವಿಶಿಷ್ಟ ರಚನೆ, ಅಧಿಕಾರ ಹಂಚಿಕೆ, ನಿರ್ಧಾರ ತಗೊಳ್ಳೋ ರೀತಿ, ಅದರ ದೊಡ್ಡ ಕಾರ್ಯವ್ಯಾಪ್ತಿ ಮತ್ತು ಈಗ ಅದು ಎದುರಿಸ್ತಿರೋ ಸವಾಲುಗಳು ಎಲ್ಲವನ್ನೂ ನೋಡಿದ್ವಿ.
ಹೌದು, ಇದು ನಮ್ಮ ಫಿಸ್ಕಲ್ ಫೆಡರಾಲಿಸಂಗೆ ಸಂಬಂಧಪಟ್ಟ ಹಾಗೆ ಒಂದು ಡೈನಾಮಿಕ್ ಆದ, ಇವಾಲ್ವ್ ಆಗ್ತಿರೋ ಸಂಸ್ಥೆ.
ನಮ್ಮ ಇವತ್ತಿನ ಚರ್ಚೆಯನ್ನು ಮುಗಿಸೋ ಮೊದಲು ಕೇಳುಗರು ಯೋಚನೆ ಮಾಡಕ್ಕೆ ಒಂದು ಪ್ರಶ್ನೆ ಇಡೋಣ.
ಈಗ ರಾಜ್ಯಗಳಿಗೆ ಸಿಗ್ತಿದ್ದ GST ಪರಿಹಾರ ನಿಂತೋಗಿರೋ ಈ ಸಂದರ್ಭದಲ್ಲಿ GST ಮಂಡಳಿಯನ್ನ ಯಾವ ಆಶಯದಿಂದ ಸ್ಥಾಪಿಸಲಾಗಿತ್ತೋ ಆ ಸಹಕಾರಿ ಒಕ್ಕೂಟ ವ್ಯವಸ್ಥೆ ಅನ್ನೋ ತತ್ವ ಅದು ತನ್ನ ಮೂಲ ಸ್ವರೂಪವನ್ನೇ ಬದಲಾಯಿಸಿಕೊಳ್ಳಬಹುದಾ, ಅಥವಾ ಕೇಂದ್ರ ಮತ್ತು ರಾಜ್ಯಗಳ ನಡುವಿನ ಆರ್ಥಿಕ ಮತ್ತು ರಾಜಕೀಯ ಸಮತೋಲನವನ್ನ ಕಾಪಾಡಿಕೊಳ್ಳೋಕೆ ಮಂಡಳಿ ಏನಾದರೂ ಹೊಸ ದಾರಿಗಳನ್ನ ಹುಡುಕಬೇಕಾಗತ್ತಾ? ಇದರ ಬಗ್ಗೆ ಯೋಚಿಸಿ. ಮುಂದಿನ ಸಲ ಮತ್ತೊಂದು ವಿಷಯದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.
ನಮಸ್ಕಾರ.